ಸ್ನೇಹಿತರೆ, ಇಲ್ಲೇ ನಾನು ಬಾಳೆ ತೋಟದೊಳಗಡೆ ಕೆಲಸ ಮಾಡ್ತಿದ್ದೆ. ಇಲ್ಲಿ ತುಡುಬೆ ಜೇನು ಬಂತು, ಬಂದು ಎಲ್ಲೋ ಹೊರಗಡೆಯಿಂದ ಎಲ್ಲೋ ಬಂದಿದೆ ಎದ್ದೋದು. ಇಲ್ಲಿ ಕುಂತ್ಕೊಳ್ಳೋಕೆ ನೋಡ್ತಿದ್ದೆ. ಇಲ್ಲಿ ಸೀಬಿ ಗಿಡದ ಹತ್ರ ಕುಂತ್ಕೊಂತಿದೆ. ನಾನು ಕೈಗೆ ಎಟುಕ್ಸೋ ಜಾಗದಲ್ಲಿ ಏನಾದ್ರು ಕುಂತ್ಕೋತು ಅಂದರೆ ಅದನ್ನು ಹಿಡಿದು ಬಾಕ್ಸ್ ಒಳಗಡೆ ಸೇರಿಸ್ತೀನಿ. ನೀವೇ ನೋಡಿ ಕೊನೆ ತನಕ ವಿಡಿಯೋನ, ಯಾವ ಥರ ನಾನು ಹಿಡಿದು ಬಾಕ್ಸ್ ಒಳಗಡೆ ಸೇರಿಸಿ ಅದನ್ನು ಸಾಕಾಣಿಕೆ ಮಾಡೋದಕ್ಕೆ ಒಂದು ಬಾಕ್ಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನಿಮಗೆ. ಒಳ್ಳೆ ಕರೆಕ್ಟಾಗಿರೋ ಜಾಗದಲ್ಲಿ ಬಂದು ಕುಂತ್ಕೊಂಡಿದೆ. ನನಗೂ ಬಾಕ್ಸ್ ಒಳಗಡೆ ಸೇರಿಸ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿದೆ. ಕುಂತ್ಕೊಂಡೆ ನಾನು ಸೇರಿಸ್ಕೊಳ್ಬೋದು, ತುಂಬ ಚೆನ್ನಾಗಿದೆ. ಇವಾಗ ಬಾಕ್ಸ್ ರೆಡಿ ಮಾಡ್ಕೋಬೇಕು ಫಸ್ಟು. ಇದೆಲ್ಲ ಫ್ರೇಮ್ಗಳು ಹಾಕ ಫ್ರೇಮ್ಗಳೆಲ್ಲ ಹಾಕೋಬೇಕು. ಹಾಗೇನೆ ಒಂದು ಎಲ್ಲ ರೆಡಿ ಮಾಡ್ಕೋತಿದ್ದೀನಿ. ಇದು ಕೆಳಗಡೆ ಅಡಿ ಮಣೆ ಅಂತ ಕರೀತಾರೆ, ಇದು ಮೇಲ್ಗಡೆ ಮಣೆ. ನಾನು ಫ್ರೇಮ್ಗಳಿಗೆ ಇಲ್ಲಿ ಒಳಗಡೆ ಫ್ರೇಮ್ ಖಾಲಿ ಫ್ರೇಮ್ಗಳು ಹಾಕಿದ್ದೀನಿ. ಹಾಗೇನೆ ಬೇರೆ ಜೇನುಗೂಡು ಹತ್ರ ನನ್ನ ಹತ್ರ ಇರೋದ್ರಲ್ಲಿ ಒಂದು ಫ್ರೇಮ್ ತಂದಿದ್ದೀನಿ. ಇದನ್ನ ಏನಕ್ಕೆ ಅಂದರೆ ಇದು ಜೇನುನೊಣಗಳು ಇದು ಇದರಿಂದ ಗೂಡು ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತವೆ. ಇದ್ರ ಅಕ್ಕಪಕ್ಕ ಖಾಲಿ ಏರಿಯಾಗಳಿಗೆ ಅವೇ ಕಟ್ಕೊತವೆ. ಅದಕ್ಕೆ ನಾನು ಫಸ್ಟ್ ಅದೊಂದು ತಗೊಂಡು ಬಂದು ಹಾಕಿದ್ದೀನಿ. ಇದು ಮೇಲ್ಗಡೆ ಮುಚ್ಚುಗಳ ಅಂತ ಕರೀತಾರೆ. ಇದು ಟೋಪಿ ಮೇಲ್ಗಡೆ ಈ ಥರ ಮುಚ್ಚಿಬಿಡೋದಷ್ಟೇ. ಮುಂದ್ಗಡೆ ಒಂದು ಇನ್ನೊಂದು ಬಾಕ್ಸ್ ಒಳಗಡೆ ಇವಾಗ ಹುಳನ ಹಂಗೇನೆ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಒಳಗಡೆ ಸೇರಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಅಲ್ಲಿದೆ. ರಾಣಿ ಜೇನು ಏನಾದರೂ ಬಾಕ್ಸ್ ಒಳಗಡೆ ಬಂದಿದ್ರೆ ಅಲ್ಲಿರೋ ಜೇನುನೊಣ ಎಲ್ಲ ಇದ್ರೊಳಗಡೆ ಬರುತ್ತೆ. ಇಲ್ಲ ಅಂದರೆ ಈ ಬಾಕ್ಸಲ್ಲಿರೋದು ಅಲ್ಲಿಗೆ ಹೋಗಿ ಕೂರೋದಕ್ಕೆ ಸ್ಟಾರ್ಟ್ ಮಾಡ್ತವೆ.
ಒಳಗಡೆ ಹೋಗ್ತಿದೆ. ರಾಣಿ ತಡೆ ಗೇಟ್ ಹಾಕಿದ್ದೀನಿ, ಈಚೆ ಒಳಗಡೆ ಏನಾದ್ರು ರಾಣಿ ಇದ್ದರೆ ಈಚೆ ಬರಬಾರ್ದು ಅಂತ. ಜೇನುನೊಣಗಳು ಒಳಗಡೆ ಹೋಗ್ತಿದೆ ಒಟ್ಟಿಗೆ, ನೋಡಬೇಕು ಒಳಗಡೆ. ಅಲ್ಲಿ ಮೇಲ್ಗಡೆ ಸ್ವಲ್ಪ ಇದೆ, ಇಲ್ಲಿ ಸ್ವಲ್ಪ ಒಳಗಡೆ ಹೋಗಿ ಸೇರ್ತಿದೆ ಅಲ್ವಾ, ಒಳಗಡೆ ಹೋಗ್ತಿದೀಯ. ಅಲ್ಲೂ ಕೂರ್ತಿದೆ ಜೇನುನೊಣಗಳು. ಮೇ ಬಿ ರಾಣಿ ಎಲ್ಲಿರುತ್ತೆ ಅಲ್ಲಿ ಬಂದು ಸೇರ್ತವೆ. ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಂತಿದೆ, ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಂತಿದೆ. ಅದನ್ನ ಬಾಕ್ಸ್ ಒಳಗಡೆಗೆ ಹಾಕ್ಬಿಟ್ರೆ ಮೋಸ್ಟ್ಲಿ ಸರಿ ಹೋಗುತ್ತೆ. ಆಲ್ಮೋಸ್ಟು ಅಲ್ಲಿ ಕುಂತಿರೋ ಜೇನುನೊಣ ಎಲ್ಲ ಆಲ್ಮೋಸ್ಟು ಬಾಕ್ಸ್ ಒಳಗಡೆಗೆ ಹೋಗ್ತಿದೆ. ರಿಸಿಕ್ ತಗೊಳ್ಳೋದು ಬೇಡ, ಅಲ್ಲಿ ಕೈ ಹಾಕಿ ಅಂತ ಅನ್ಕೊಂತಿದ್ದೀನಿ. ಅಕಸ್ಮಾತ್ ಇದ್ದೇನಾದರೂ ಅದನ್ನ ಹುಳ ಕೈಯಲ್ಲಿ ಇಟ್ಕೊಂಡು ಈ ಬಾಕ್ಸ್ ಒಳಗಡೆ ಹಾಕಕ್ಕೆ ಹೋಗಿ ನಿಮ್ಮ ಕ್ಯಾಪ್ ಎತ್ತದಾಗ ಅಲ್ಲಿ ಒಳಗಡೆ ರಾಣಿ ಈಚೆ ಬಂದರೆ ಕಷ್ಟ ಆಗ್ಬಿಡುತ್ತೆ. ಮತ್ತು ಆ ಒಳಗಡೆ ಹೋಗ್ತಿದೆ ಜೇನುನೊಣ, ಅಲ್ಲಿರೋದು ಹೋಗ್ತಿದೆ. ನಾನು ಏನು ಅಲ್ಲಿ ಕೈ ಹಾಕಿ ಗೋರ ಅಂತದ್ದು ಏನು ಬೇಕಿಲ್ಲ ಅನ್ಸುತ್ತೆ. ಅಲ್ಲಿರೋದೆಲ್ಲ ಹೋಗ್ತಿದೆ ನೋಡಿ. ಅಲ್ಲಿ ಎಷ್ಟು ಕಡಿಮೆ ಅದು ಎಲ್ಲ ಇಲ್ಲಿ ಬಂದು ಇಲ್ಲಿ ಎಲ್ಲ ಒಳಗಡೆ ಹೋಗ್ತಾ ಹೋಗ್ತಿದೆ. ನಾನೇನು ಅದನ್ನು ಕೈಯಿಂದ ತೆಗೆಯಂಥದ್ದೇನು ಬೇಕಿಲ್ಲ. ನಾನು ಫಸ್ಟ್ ಟೈಮು ಬಾಕ್ಸ್ ಒಳಗಡೆ ಎಲ್ಲ ಜೇನುನೊಣ ಒಂದೇ ಸರಿ ಅಲ್ಲಿ ಗಿಡ ಅಳ್ಳಾಡಿಸಿ ಒಳಗಡೆ ಬೀಳ್ತಲ್ವ, ಆವಾಗಲೇ ಬಂದ್ಬಿಟ್ಟಿದೆ ರಾಣಿ ಅನಿಸುತ್ತೆ ಒಳಗಡೆ. ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಫಾಸ್ಟಾಗಿ ಹೋಗ್ತಿದೆ ಒಳಗಡೆ. ಅಲ್ಲಿ ಕಡಿಮೆ ಆಗ್ತಾ ಬಂತು, ಸ್ವಲ್ಪ ಇದೆ ಅಲ್ಲಿ. ನೋಡಬೇಕು. ಈ ಥರ ಹೊರಗಡೆಯಿಂದ ಹಿಂಗೆ ವಲಸೆ ಬಂದಿರ್ತಲ್ಲ ಈ ಕಾಡು ಜೇನುಗಳು, ಇವು ಬಾಕ್ಸಲ್ಲಿ ಉಳಿಯೋದು ಒಂದು ಸ್ವಲ್ಪ ಕಡಿಮೆನೆ, ಅಂದರೆ ಬೇಗ ಹೊಂಟೋಗ್ತವೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು ಚಾನ್ಸಸ್ಸು. ಕೆಲವು ಇರ್ತವೆ, ಇದ್ದು ಅಲ್ಲೇ ಡೆವಲಪ್ಮೆಂಟ್ ಆಗಿ ನಾವು ಅದನ್ನು ಡಿವೈಡ್ ಮಾಡಿ ಹೆಚ್ಚಿಸ್ಕೊಂಡು ಅಲ್ಲೇ ನಾವು ಸಾಕ್ಕೊಳ್ಬೋದು. ಹ್ಞೂ ಅಲ್ಲಿ ಕಡಿಮೆ ಆಗೇ ಹೋಯ್ತು, ಎಲ್ಲ ಇಲ್ಲೇ ಬಂದು ಸೇರ್ಕೊಂಡಿದೆ, ಬಾಕ್ಸ್ ಒಳಗಡೆ ಎಲ್ಲ ಹೋಗ್ತಿದೆ. ಇದನ್ನ ಎತ್ತಿ ಇಲ್ಲೇ ಪಕ್ಕದಲ್ಲೇ ಇದೆ ಸ್ಟ್ಯಾಂಡು, ಅಲ್ಲಿಗೇನೆ ಎತ್ತಿ ಫಿಟ್ ಮಾಡಿಬಿಡ್ತೀನಿ.
ಅದು ರಾಣಿ ಒಳಗಡೆ ಇರೋದ್ರಿಂದನೇ ಈ ಥರ ಗೂಡೊಳಗಡೆ ಆ ಎಲ್ಲ ಜೇನುನೊಣಗಳು ಆ ರಾಣಿ ಸ್ಮೆಲ್ಗೆನೆ ಒಳಗಡೆ ಬಂದು ಸೇರ್ಕೊಳ್ತವೆ. ಇಲ್ಲ ಅಂದರೆ ಇಲ್ಲಿರೋ ಗೂಡಲ್ಲಿರುವಂಥ ಜೇನುಗಳೆಲ್ಲ ರಾಣಿ ಎಲ್ಲಿ ಕುಂತಿರುತ್ತೆ ಅಲ್ಲಿಗೆ ಇಲ್ಲಿರೋದೆಲ್ಲ ವಲಸೆ ಅವೇ ಹೊಂಟೋಗ್ತವೆ. ಅದೇನೆ ಪ್ರಕೃತಿ. ಬಂದೆಲ್ಲ ಸೇರ್ಕೊಂತು. ನೈಂಟಿ ಪರ್ಸೆಂಟ್ ಬಂದ್ಬಿಟ್ಟಿದೆ ಒಳಗಡೆ ಎಲ್ಲ. ಇನ್ನೊಂದು ಟೆನ್ ಪರ್ಸೆಂಟ್ ಅಷ್ಟೇ, ಅಲ್ಲೊಂದು ಇಲ್ಲೊಂದು ಹರಡ್ತಿದೆ, ಟೆನ್ ಪರ್ಸೆಂಟ್ ಅಷ್ಟೇ. ಇದಕ್ಕೆ ಒಂದು ಇನ್ನೊಂದು ಸ್ವಲ್ಪ ಇಲ್ಲಿ ಎಂಟ್ರೆನ್ಸಲ್ಲಿ ಇರೋದೆಲ್ಲ ಒಂದು ಸ್ವಲ್ಪ ಒಳಗಡೆ ಹೋದ್ಮೇಲೆ ಇದಕ್ಕೆ ಒಂದು ದಾರ ಕಟ್ಕೊಂಡು ಸ್ಟ್ಯಾಂಡ್ ಹತ್ರ ತಗೊಂಡೋಗಿ ಇಟ್ಬಿಡ್ತೀನಿ ಅಷ್ಟೇ. ಎಲ್ಲ ಒಳಗಡೆ ಬಂದು ಸೇರ್ಕೊಂಡ್ಬಿಡುತ್ತೆ ಎಲ್ಲ. ಈಗ ಇದೊಂದು ದಾರ ಕಟ್ಬಿಟ್ರೆ ಇಲ್ಲಿಗೆ ಅಲ್ಲಿಗೆ ಎತ್ಕೊಂಡು ಹೋಗಿ ಸರಿ ಹೋಗುತ್ತೆ. ಇಲ್ಲಿಗೆ ಇವಾಗ ನಾನು ಕೆಳಗಡೆ ಇಲ್ಲಿಗೆ ಇರುವೆ ಪೌಡ್ರ್ ತಂದು ಹಾಕಬೇಕು. ಆಮೇಲೆ ಇರುವೆ ಪೌಡ್ರ್ ಆಗಲಿಲ್ಲ ಅಂದರೆ ಇರುವೆಗಳೆಲ್ಲ ಹತ್ಬಿಡ್ತವೆ ಗೂಡೊಳಗಡೆ. ಇರುವೆ ಈ ಥರ ಜೇನ್ ಬಾಕ್ಸು ಜೇನ್ ಬಾಕ್ಸು ಎಲ್ಲರೂ ತೂತಿಲ್ಲದೆ ಇರೋ ಹಂಗೆ ನೋಡ್ಕೋಬೇಕು. ಅಕಸ್ಮಾತ್ ತೂತಿತ್ತು ಅಂದರೆ ಅಲ್ಲಿಂದ ರಾಣಿ ಜೇನ್ ಬಾಕ್ಸು ಎಲ್ಲೂ ತೂತಿಲ್ಲದೆ ಇರೋಂಗೆ ನೋಡ್ಕೋಬೇಕು. ಅಕಸ್ಮಾತ್ ತೂತಿತ್ತು ಅಂದರೆ ಅಲ್ಲಿ ರಾಣಿ ಈಚೆ ಹೊಂಟೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ರಾಣಿ ತಡೆ ಗೇಟ್ ಹಾಕಿದ್ದೀನಿ. ಇಲ್ಲಿ ಈ ರಾಣಿ ತಡೆ ಗೇಟ್ ಹಾಕಿರೋದ್ರಿಂದ ರಾಣಿ ಈಚೆ ಬರಲ್ಲ. ಬೇರೆ ಕೆಲಸ ನೊಣಗಳು ಬೇರೆ ನೊಣಗಳೆಲ್ಲ ಹೋಗೋದು ಬರೋದು ಮಾಡ್ತಿರ್ತವೆ. ಅದರಿಂದ ರಾಣಿ ಅಲ್ಲೇ ಉಳ್ಕೊಳ್ಳುತ್ತೆ. ನಮ್ಗೆ ರಾಣಿ ಉಳ್ಕೊಳ್ಳೋದೇ ಮೇನ್ ಇಂಪಾರ್ಟೆಂಟು. ಗೋಡ್ಬಿಟ್ಟು ಎಲ್ಲ ಜೇನುನೊಣಗಳು ಈಚೆ ಬರ್ತಿದೆ. ರಾಣಿ ಏನಾದರೂ ಬೇರೆ ಗ್ಯಾಪಿಂದ ಏನಾದರೂ ಹೋಗ್ತಾ ಅಂತಲೇ ಗೊತ್ತಾಗ್ತಿಲ್ಲ. ನಾನು ತೂತಿರೋ ಕಡೆ ಎಲ್ಲ ಗ್ಯಾಪ್ ಇರೋ ಕಡೆ ಎಲ್ಲ ಕಡ್ಡಿ ಎಲ್ಲ ಸಿಕ್ಸಿದ್ದೀನಿ. ಅದು ಎಲ್ಲಿ ಬರೋಕ್ಕೆ ಸಹ ಚಾನ್ಸ್ ಇದೆ ಅಂತ ಗೊತ್ತಾಗ್ತಿಲ್ಲ ರಾಣಿ. ನೋಡೋಣ, ಎಲ್ಲ ಈಚೆ ಬಂದ್ಬಿಡ್ತು ಆಲ್ಮೋಸ್ಟ್. ಬಂದು ಎಲ್ಲ ಹಾರಾಡ್ತಿದೆ, ಎಲ್ಲೂ ಕೂರ್ತಿಲ್ಲ, ಎಲ್ಲೂ ಕೂರ್ತಿಲ್ಲ, ಸುಮ್ಮನೆ ಹಾರಾಡ್ತಿದೆ ಎಲ್ಲ ಜೇನುನೊಣನು. ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈಚೆ ಬಂದ್ಬಿಟ್ಟು ಎಲ್ಲ ಹಾರಾಡ್ತಿದೆ, ಎಲ್ಲೂ ಕೂರ್ತಿಲ್ಲ, ಎಲ್ಲ ಕಡೆ ಹಾರಾಡ್ತಿದೆ. ಆ ಬಾಳೆ ಎಲೆ ಮೇಲೆ ಅಲ್ಲೊಂದು ಇಲ್ಲೊಂದು ಒಂದೊಂದು ಸ್ವಲ್ಪ ಕುಂತ್ಕೊಂತಿದೆ. ಅದು ಬಿಟ್ಟರೆ ಗುಂಪು ಕಟ್ಕೊಂಡು ಎಲ್ಲೂ ಕುಂತಿಲ್ಲ, ಸುಮ್ಮನೆ ಹಾರಾಡ್ತಿದೆ. ಇವಾಗ ಎಲ್ಲಾದರೂ ಗುಂಪು ಕಟ್ಕೊಂಡು ಕುಂತ್ಕೊಂಡ್ರೆ ಗೂಡಿಂದ ಈಚೆ ರಾಣಿ ಬಂದಿದೆ ಅಂತ ಅರ್ಥ. ಅದು ಎಲ್ಲೋ ಯಾವುದೋ ಗ್ಯಾಪಲ್ಲಿ ಬಂದ್ಬಿಟ್ಟಿರುತ್ತೆ. ಬಂದ್ಬಿಟ್ಟು ಇವಾಗ ನೋಡ್ತೀನಿ, ಅಕಸ್ಮಾತ್ ಬೇರೆ ಇನ್ನೊಂದು ಕಡೆ ಏನಾದ್ರು ಬಂದು ಕುಂತ್ಕೊಂತು ಅಂದರು ಅದ್ರ ಪಾಡಿಗೆ ಅದು ಬಿಟ್ಬಿಡ್ತೀನಿ. ಒಂದ್ಸರಿ ಪ್ರಯತ್ನ ಮಾಡಿದ್ದೀನಿ, ಅದಕ್ಕೆ ಅದೃಷ್ಟ ಇಲ್ಲ ನನಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ತುಂಬ ಮತ್ತೆ ಇನ್ನೊಂದ್ಸರಿ ಅದಕ್ಕೆ ಕಿರಿಕಿರಿ ಕೊಡೋಕೆ ಹೋಗಲ್ಲ, ಅದ್ರ ಪಾಡಿಗೆ ಅದು ಬಿಟ್ಬಿಡ್ತೀನಿ. ನೋಡೋಣ, ಎಲ್ಲ ಗೂಡು ಹತ್ರನೇ ಬರ್ತಿದೆ. ಅಕಸ್ಮಾತ್ ರಾಣಿ ಒಳಗಡೆ ಇತ್ತು ಅಂದರೆ ಅದು ಎಲ್ಲೂ ಹೋಗೋಕ್ಕಾಗಲ್ಲ, ಮತ್ತೆ ಗೂಡು ಒಳಗಡೆನೆ ಬರಬೇಕದು, ವಾಪಸ್ ಬಂದು ಸೇರ್ತವೆ ಗೂಡಿಗೆನೆ. ನೋಡೋಣ ನಮ್ಮ ಅದೃಷ್ಟ ಹೆಂಗಿದೆ ಅಂತ. ತುಂಬ ಕ್ರೌಡ್ ಜಾಸ್ತಿ ಆಯ್ತು ಇವಾಗ ಇಲ್ಲಿ, ಆ ಕಡೆ ಈ ಕಡೆ ಆರು ಹೊಂಟೋಗಿದೆ ಅಲ್ಲ, ತುಂಬ ಕ್ರೌಡ್ ಜಾಸ್ತಿ ಆಯ್ತು ಈ ಜಾಗದಲ್ಲಿ. ನೋಡೋಣ ರಾಣಿ ಅಕಸ್ಮಾತ್ ಎಲ್ಲಿದೆ ಅಂತ ಇವಾಗ ಗೊತ್ತಾಗುತ್ತೆ, ಎಲ್ಲಾದರೂ ಹೋಗಿ ಕುಂತ್ಕೊಂಡ್ರೆ. ತುಂಬ ನನ್ನ ಸುತ್ತನೇ ಸುತ್ತಿದೆ, ರಾಣಿನ ತಡ್ತಿದೆ ಅವು. ಎಲ್ಲಿ ಅಂತ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ಅವಕ್ಕೂ, ನನಗೂ ಗೊತ್ತಾಗ್ತಿಲ್ಲ. ಗೂಡಲ್ಲಿದೆಯೋ ಅಥವಾ ಈಚೆ ಬಂದಿದೆಯೋ ಅದು ಗೊತ್ತಾಗ್ತಿಲ್ಲ. ನನ್ನ ಪ್ರಕಾರ ಇಲ್ಲಿ ಇಷ್ಟೊತ್ತಿಗಾಗಲೇ ರಾಣಿ ಈಚೆ ಬಂದಿದ್ರೆ ಆಲ್ಮೋಸ್ಟು ಇವಾಗ ಈ ಜೇನುನೊಣಗಳೆಲ್ಲ ಒಂದು ಕಡೆ ಕುಂತ್ಕೊಳ್ತಿದ್ವು. ಇವಾಗ ರಾಣಿ ನನ್ನ ಪ್ರಕಾರ ಬಾಕ್ಸ್ ಒಳಗಡೆನೆ ಇರುತ್ತೆ. ಅದು ಬಾಕ್ಸ್ ಒಳಗಡೆ ಇರೋದ್ರಿಂದನೇ ಈ ಜೇನುನೊಣಗಳೆಲ್ಲ ನಾವು ಇಲ್ಲಿರೋದು ಬೇಡ, ಹೋಗೋಣ ಬಾ ಅಂತ ಅದು ಜೇನುನೊಣಗಳೆಲ್ಲ ಈಚೆ ಬಂದ್ಬಿಟ್ಟಿದೆ. ಈಚೆ ಬಂದು ಹಾರಾಡ್ತಿದೆ ತುಂಬ, ರಾಣಿನ ಕರ್ಕೊಂಡು ಹೋಗೋಕೆ ಹೊರಗಡೆ, ಈ ಜಾಗ ಬೇಡ ನಮಗೆ ಅಂತ. ಆ ನನ್ನ ಪ್ರಕಾರ ರಾಣಿ ಅದ್ರೊಳಗಡೆ ಇದೆ, ಬಾಕ್ಸ್ ಒಳಗಡೆ ಇದೆ, ಅದಕ್ಕೆ ಇಲ್ಲಿನೇ ಸುತ್ತುತ್ತಾ ಇರೋದು. ಆಮೇಲೆ ಇನ್ನೊಂದು ಉದಾಹರಣೆ ಹೆಂಗೆ ಅಂದ್ರೆ, ಈಗ ರಾಣಿ ಅಕಸ್ಮಾತ್ ಈಚೆ ಬಂದಿದ್ರೆ ಆ ಜೇನುನೊಣಗಳು ಪಟ್ಟಂತ ಅಲ್ಲಿ ಒಂದ್ ಸ್ವಲ್ಪ ಜೇನುನೊಣಗಳು ಕುಂತಿದೆ ಕೋಲ್ ಹತ್ರ, ಅಲ್ಲಿ ಕೋಲ್ ಹತ್ರ ಅಲ್ಲಿ ಸ್ವಲ್ಪ ಜೇನುನೊಣಗಳು ಕೂರ್ತಿದೆ. ಆ ಅಲ್ಲಿಗೆ ಜೇನುನೊಣಗಳೆಲ್ಲ ಹೋಗಿ ಕೂರ್ತಿದ್ವು ಬೇಗ ಪಟ್ಟಂತ. ಯಾಕೆ ಕೂರ್ತಿಲ್ಲ ಅಂತ ಹೇಳಿದ್ರೆ ಆ ಅದು ಅಲ್ಲಿ ಕುಂತ್ಕೊಂತಿರೋದು ಏನಕ್ಕೆ ಅಂದ್ರೆ, ಲಾಸ್ಟ್ ಟೈಮ್ ರಾಣಿ ಕುಂತಿತ್ತಲ್ವ, ನಾನು ಹಿಡಿಯೋಕ್ಕಿಂತ ಮುಂಚೆ ಬಂದು ಕುಂತ ಗೂಡು ಕುಂತಿತ್ತಲ್ವ ಅಲ್ಲಿ, ಅವಾಗ ರಾಣಿ ಸ್ಮೆಲ್ಲು ಆ ಕೋಲ್ಗೆಲ್ಲ ಅಂಟ್ಕೊಂಡಿರುತ್ತೆ, ಸ್ಮೆಲ್ ಇರುತ್ತೆ ಅಲ್ಲಿ, ಅದಕ್ಕೆ ಅವು ಆ ಸ್ಮೆಲ್ಗೆ ಅಲ್ಲಿ ಹೋಗಿ ಕುಂತಿರೋದು ಸ್ವಲ್ಪ. ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಎಲ್ಲ ಜೇನುನೊಣಗಳು ಅಲ್ಲಿ ಹೋಗ್ತಿದ್ದವು. ಇವಾಗ ನೋಡಿ, ಇವಾಗ ಮತ್ತೆ ಬಾಕ್ಸ್ ಹತ್ರನೇ ಬರ್ತಿದೆ ಜೇನುನೊಣಗಳೆಲ್ಲ. ನೋಡಿ, ಬಾಕ್ಸ್ ಹತ್ರನೇ ಬರ್ತಿದೆ ಜೇನುನೊಣಗಳೆಲ್ಲ, ಸುತ್ತಿ ಸುತ್ತಿ ಬಾಕ್ಸ್ ಹತ್ರನೇ ಬರ್ತಿದೆ. ರಾಣಿ ಈಚೆ ಹೋಗ್ಲಿಲ್ಲ ಅಂದ್ರೆ ಆ ಜೇನುನೊಣಗಳು ಬರಲೇಬೇಕು. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ರಾಣಿ ಇದ್ದಿದ್ರೆ ಒಂದ್ ಕಡೆ ಕೂರ್ತಿತ್ತು, ಅದು ಎರಡು ಕಡೆ ಕುಂತಿದೆ. ಅಲ್ಲಿ ಆ ದೊಣ್ಣೆಲಿ ಎರಡು ಕಡೆ ಕುಂತಿದೆ. ಅದು ರಾಣಿ ಇಲ್ಲದೆ ಇರೋದಕ್ಕೆ ಆ ಥರ ಎರಡು ಕಡೆ ಡಿವೈಡ್ ಅಲ್ಲಿ ಕುಂತಿರೋದು. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜೇನುನೊಣ ಅಲ್ಲಿ ಕುಂತಿದೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಹಾರಾಡ್ತಿದೆ ತುಂಬಾ. ಮತ್ತೆ ಗೂಡೊಳಗಡೆ ವಾಪಸ್ ಬರಕ್ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಅಂದ್ರೆ ರಾಣಿ ಒಳಗಡೆ ಇದೆ, ರಾಣಿ ಒಳಗಡೆ ಇರೋದ್ರಿಂದನೇ ಗೂಡೊಳಗಡೆ ಮತ್ತೆ ಜೇನುನೊಣಗಳು ಹೋಗಕ್ ಸ್ಟಾರ್ಟ್ ಮಾಡ್ತಿರೋದು. ಅದೇನೇ ಹೇಳೋದು, ರಾಣಿ ಎಲ್ಲಿರುತ್ತೆ ಅಲ್ಲಿಗೆ ಜೇನುನೊಣಗಳು ಬರ್ತವೆ ಅಂತ. ಅದು ರಾಣಿನ ಕರ್ಕೊಂಡು ಹೋಗೋಕೆ ಈಚೆ ಬಂದು ಎಲ್ಲ ಜೇನುನೊಣಗಳು ಪ್ರವೋಕ್ ಮಾಡ್ತವೆ. ಬಟ್ ರಾಣಿ ಬರೋಕೆ ಎಲ್ಲೂ ಜಾಗ ಗೂಡು ತುಂಬ ನಾನು ಕವರ್ ಮಾಡಿರೋದ್ರಿಂದ ರಾಣಿ ತಡೆಗೇಟ್ ಹಾಕಿದ್ದೀನಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ತಡೆಗೇಟು? ಆ ತಡೆಗೇಟ್ ಹಾಕಿರೋದ್ರಿಂದ ರಾಣಿ ಈಚೆ ಬರೋಕ್ಕಾಗಲ್ಲ. ಈಚೆ ಬರೋಕ್ಕಾಗದಿರೋ ಕಾರಣ ಸ್ವಲ್ಪ ನೋಡ್ತವೆ ಇವು. ಮತ್ತೆ ರಾಣಿ ಬರಲಿಲ್ಲ ಅಂತ ಅನ್ಕೊಂಡು ಏನು ಮಾಡ್ತವೆ, ಈಗ ಅಲ್ಲಿ ಕುಂತಿರೋ ಜೇನುನೊಣಗಳೆಲ್ಲ ಈ ಗೂಡೊಳಗಡೆ ಹೋಗಿ ಸೇರ್ಕೋತವೆ. ಇವಾಗ ಅಕಸ್ಮಾತ್ ಇವಾಗ ನಾನು ತಡೆಗೇಟ್ ಹಾಕಿರ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಪರಾರಿಯಾಗಿ ಹೊಂಟೋಗ್ತಿದ್ದೆ ಜೇನುನೊಣಗಳೆಲ್ಲ. ಈಗ ನೋಡಿ, ಈಗ ಎಲ್ಲ ಗೂಡೊಳಗಡೆ ಹೋಗ್ತಿದೆ ಜೇನುನೊಣಗಳು. ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹಾರಾಡ್ತಿದ್ದೋ. ಇವಾಗ ರಾಣಿ ಗೂಡು ಒಳಗಡೆನೆ ಇದೆ, ಅದಕ್ಕೆ ಎಲ್ಲ ಮತ್ತೆ ಜೇನುನೊಣಗಳೆಲ್ಲ ಗೂಡೊಳಗಡೆನೆ ಬಂದು ಸೇರ್ತಿದೆ. ಇಲ್ಲಿ ನೋಡಿ, ತೋರಿಸ್ತೀನಿ ಇವಾಗ. ಅಲ್ಲೂ ಅಲ್ಲೂ ಹೋಗಿ ಕುಂತಿದೆ ಜೇನುನೊಣಗಳು ಸ್ವಲ್ಪ. ಅದೆಲ್ಲ ಇಲ್ಲಿಗೆ ಬರಲೇಬೇಕು, ಬಂದೇ ಬರ್ತವೆ. ರಾಣಿ ಎಲ್ಲಿರ್ತವೆ ಅಲ್ಲಿಗೆ ಬರಲೇಬೇಕು ಜೇನುನೊಣಗಳು. ಅಲ್ಲಿಂದ ಇಲ್ಲಿಗೆ ಎದ್ದು ಬರ್ತವೆ. ಇವಾಗ ಇದನ್ನ ಕರ್ಕೊಂಡು ಹೋಗೋಕೆ ನೋಡ್ದೋ, ಈ ಗೂಡು ರಾಣಿ ಒಳಗಡೆ ಸಿಗಾಕೊಂಡಿರೋದ್ರಿಂದ ಈಗ ಜೇನುನೊಣಗಳೆಲ್ಲ ಒಳಗಡೆ ಹೋಗಿ ಸೇರ್ತಿದೆ. ಮತ್ತೆ ಈಗ ಸೌಂಡ್ ಕೇಳಿಸ್ತಿದ್ರೆ ಹಂಗೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಅಲ್ಲಿ ನೋಡಿ, ಅಲ್ಲಿ ದೊಣ್ಣೆ ಮೇಲೆ ಕುಂತಿರೋಂಥ ಜೇನೆಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲಿಗೆ ಬಂದು ಸೇರ್ಕೊಂತು, ಒಳಗಡೆ ಹೋಗ್ತಿದೆ. ಇವಾಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬಾಕ್ಸ್ ಒಳಗಡೆ ರಾಣಿ ಇದೆ, ರಾಣಿ ಈಚೆ ಬರೋಕ್ಕೆ ಎಲ್ಲೂ ಜಾಗ ಇಲ್ಲ ಅಂತ ನಮಗೆ ಗೊತ್ತಾಯ್ತು. ಇನ್ನು ಧೈರ್ಯವಾಗಿರ್ಬೋದು, ಏನು ತೊಂದರೆ ಇಲ್ಲ. ನೊಣಗಳನ್ನ ಸ್ನೇಹದಿಂದ ನಾವು ನೋಡಿದ್ರೆ ಅದನ್ನ ನಾವು ಯಾವ ಥರ ಸ್ನೇಹಿತನನ್ನಾಗಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನಿಮಗೆ ಉದಾಹರಣೆ ಮುಖಾಂತರ. ನೋಡಿ ವಿಡಿಯೋನ. ಜೇನುನೊಣನ ನಾವು ಫ್ರೆಂಡ್ ಮಾಡ್ಕೊಳ್ಬೋದು. ಯಾವ ಥರ ಅಂದರೆ ಅದ್ರ ಜೊತೆ ನಾವು ಪ್ರೀ ತುಂಬ ಪ್ರೀತಿ ಕೊಡ್ಬೇಕು ಅದಕ್ಕೆ. ತುಂಬ ಪ್ರೀತಿ ಕೊಟ್ಟರೆ ಜೇನುನೊಣಗಳಿಗೆ ಅದು ನಮ್ಮನ್ನ ಏನು ಮಾಡಲ್ಲ. ಈಗ ಅದಕ್ಕೆ ಒಂದು ಮುತ್ತು ಕೊಡ್ತೀನಿ ನೋಡಿ ಹಂಗೆ. ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಬಂದು ಜೇನುಗಳು ಬಾಕ್ಸ್ ಒಳಗಡೆ ಸೇರ್ಕೊಂಡ್ಬಿಟ್ಟು ಸಮಾಧಾನವಾಗಿ ಕುಂತಿದೆ.